ಓಕೆ, ನಾವು ಕರ್ನಾಟ ಕನ್ನಡಿಗರು ಅಭಿಮಾನವನ್ನು ಅಥವಾ ಅಭಿಮಾನಿಸಿದ್ರೆ ಎಂತಹ ಹಂತಕ್ಕೆ ಕರ್ಕೊಂಡು ಹೋಗ್ತೀವಿ ಅನ್ನೋದಕ್ಕೆ ಎಸ್ ಪಿ ಬಾಲಸುಬ್ರಹ್ಮಣ್ಯ ಅವರು ಬೆಸ್ಟ್ ಎಕ್ಸಾಂಪಲ್.
ಎಸ್,
ಇದೇ ಗಾಯಕರು.
ಹೌದು
ಈಗ ಗಾಯಕ ಗಾಯಕರೆಲ್ಲ ಒಂದು ಸಮುದಾಯವಂತ ನೋಡಿದ್ರೆ ಅದರಲ್ಲಿ ಮೊದಲ ಪೀಠ ಎಸ್ ಪಿ ಬಾಲಸುಬ್ರಹ್ಮಣ್ಯ ಅವ್ರಿಗೆ ಹಾಕ್ತೀವಿ ನಾವು. ಅಂತಹ ಬಾಲಸುಬ್ರಹ್ಮಣ್ಯ ಅವರು ಹೇಳ್ತಾರೆ, ಕನ್ನಡದ ಬಗ್ಗೆ ಎಷ್ಟು ಪ್ರೀತಿಯನ್ನು ಹೊಂದಿದ್ರು, ನನ್ನ ಮುಂದಿನ ಜನ್ಮ ಏನಾದರೂ ಇದ್ದರೆ ನಾನು ಕರ್ನಾಟಕದಲ್ಲೇ
ಹೌದು,
ಕರ್ನಾಟಕದಲ್ಲಿ ಅಂತ ಹೇಳಿದರು. ಹೌದು ಹೌದು.
ಹುಡ್ತೀನಿ ಅಂತ ಹೇಳ್ತಾರೆ.
ಕೊಡ್ತೀನಿ, ಹೌದು
ಅಂದರೆ ಹೌದು, ಅವರು ಬೇರೆ ರಾಜ್ಯದಿಂದ ಬಂದಿದ್ರು ಕೂಡ ಕನ್ನಡಿಗರು ಅಷ್ಟೊಂದು ಅಪ್ಕೊಂಡಿದ್ರು, ಹೊತ್ಕೊಂಡಿದ್ರು, ಮೆರೆಸಿದ್ದು ಕೂಡ ಆಗಿತ್ತು.
ಹೌದು,
ಅವ್ರಿಗಿಂತ ದೊಡ್ಡ ಗ್ರೇಟ್ ಸಿಂಗರ ಸೋನು ನಿಗಮ್ ಅಂತ
ಇಲ್ಲ ಇಲ್ಲ,
ನಾನು ಈ ಸಂದರ್ಭ ಒಂದೇ ಒಂದು ವಿಷಯ ಹೇಳ್ತೀನಿ.
ಬರುತ್ತೆ. ಹೇಳಿ. ಹ್ಞೂ
ಎಸ್ ಪಿ ಬಾಲಸುಬ್ರಹ್ಮಣ್ಯವರು ಕರ್ನಾಟಕದಲ್ಲಿ ಯಾವುದೇ ಒಂದು ಸಂಗೀತ ರಸಮಂಜರಿ ಕಾರ್ಯಕ್ರಮಗಳು, ಸಂಗೀತ ಕಾರ್ಯಕ್ರಮಗಳು ಇನ್ನೊಂದು ಮತ್ತೊಂದು ಇದ್ದರೆ ಪ್ರೇಕ್ಷಕರು ಕೇಳಿ ಬೀಳಿ ಅವ್ರು ಹಾಡ್ತಾ ಇದ್ದೆ ಮೊದಲು ಕನ್ನಡ.
ಹೌದು.
ನೀವು ಕೇಳಿ ಹಾಡೋಂಥದ್ದಲ್ಲ, ಅವರಾಗೆ ಹಾಡ್ಬಿಡೋರು.
ಹ್ಞೂ
ಖಾಸಗಿ ಕಾರ್ಯಕ್ರಮ ಇದ್ದರೂ ಪ್ರಥಮ ಕಾರ್ಯಕ್ರಮಗಳೆಲ್ಲ ಕನ್ನಡದಲ್ಲೇ ಮಾಡೋರು.
ಹ್ಞೂ
ಆ ಕರೆದಂಥ ವ್ಯಕ್ತಿಗಳು ಯಾರಾದರೂ ಬೇರೆ ಸಮುದಾಯದವರು ಅಥವಾ ಬೇರೆ ರಾಜ್ಯದ ಇದ್ದಿದ್ದರೆ ಒಂದು ಎರಡೋ ಮೂರೋ ಐದು ಹಾಡುಗಳು ಹಾಡಿ ಅದನ್ನು ಸರಿ ಸಮಾಪ್ತಿ ಮಾಡೋರು.
ಬೇರೆ ರಾಜ್ಯದವರಾಗಿದ್ದರು. ಹ್ಞೂ ಹ್ಞೂ
ಅಂದರೆ ಈ ಸೋನು ನಿಗಮ್ ವಿಷಯದಲ್ಲಿ ಒಂದು ಬೆಳಕಿಗೆ ಬಂದಿರೋದೇನು ಅಂತಂದರೆ, ಬಹುತೇಕ ಸೋನು ನಿಗಮ್ ಅಂತ ಬೇರೆ ಬೇರೆ ಹಾಡುಗಾರರು ಇದ್ದಾರೆ ಕರ್ನಾಟಕ ಬರೋರು, ಅವರೆಲ್ಲರೂ ಹಿಂದಿ ಇನ್ಫ್ಲುಯೆನ್ಸ್ ಮಾಡ್ತಾಯಿದ್ದಾರೆ.
ಹ್ಞೂ
ಅಂದರೆ ಹಿಂದಿ ಅನುಷ್ಠಾನ ಮಾಡ್ತಕ್ಕಂಥ ಕಾರ್ಯಕ್ರಮ ಮಾಡ್ತಾಯಿದ್ದಾರೆ ಸಂಗೀತ ಕಾರ್ಯಕ್ರಮ ಮುಖಾಂತರ.
ಹಿಂದಿ ಹೇರಿಕೆ ಆಗ್ತಾ ಇದೆ ಇಂಡೈರೆಕ್ಟ್ ಆಗಿ.
ಹೌದೌದು, ಖಂಡಿತ ಖಂಡಿತ. ಯಾಕಂದರೆ ಇದು ಸೂಕ್ಷ್ಮತೆ, ಇದು ನಮಗೆ ಒಂದು ಇದು ಹೊರಗಡೆ ಬಂದಿದ್ದು ಒಂದು ರೀತಿ ಒಂದು ಸೋನು ನಿಗಮ ಮುಖಾಂತರ ಹೊರಗಡೆ ಬಂದಿದ್ದು ಒಳ್ಳೆಯದೇ ಆಯಿತು.
ಹ್ಞೂ ಹ್ಞೂ ಒಂದು ಸೂಕ್ಷ್ಮ ಪ್ರಜ್ಞೆಯಲ್ಲಿ ಯೋಚನೆ ಮಾಡೋದಾದರೆ.
ಅವನು ನಮಗೆ ಕೆಣಕಿ ಇವಾಗ ಆ ಕಾರ್ಯಕ್ರಮ ಎಲ್ಲ ಬ್ಯಾನ್ ಮಾಡಬೇಕು ಅನ್ನೋಂಥ ಹಂತಕ್ಕೆ ಇವಾಗೆಲ್ಲ ನಾವು ಮಾಡಲೇಬೇಕು ಹೋರಾಟ.
ಹ್ಞೂ ಹ್ಞೂ ಕರೆಕ್ಟು. ಹ್ಞೂ
ಯಾಕಂದರೆ ಇಲ್ಲಿ ಏನಾಗ್ತಾಯಿದೆ ಅಂದರೆ, ಬೇರೆ ರಾಜ್ಯದಿಂದ ಬಂದಿರುವಂಥ ಜನ ಅವರೊಂದು ಸಂಸ್ಕೃತಿ, ಅವರೊಂದು ಸಾಮಾಜಿಕತೆಯನ್ನು ಪ್ರತ್ಯೇಕವಾಗಿ ಹೇರಕ್ಕೆ ಹೋಗ್ತಾ ಇದ್ದಾರೆ, ಪ್ರತ್ಯೇಕತ್ವ ಹೇರಕ್ಕೆ ಹೋಗ್ತಾ ಇದ್ದಾರೆ. ಇದು ಭಾಳ ದೊಡ್ಡ ಜನಾಂಗೀಯ ಘರ್ಷಣೆ ಆಗುವಂಥ ಸಂದರ್ಭ ಕೂಡ ಮುಂದೆ ಬರುತ್ತೆ. ಯಾಕಂದರೆ ಶ್ರೀಲಂಕಾದಲ್ಲಿ ಈ ಥರ ಬಲವಂತದ ಕ್ರಮ ಮಾಡಲಿಕ್ಕೆ ಹೋಗಿನೇ ಅಲ್ಲಿ ಜಾಫ್ನಾದಲ್ಲಿ ಎಲ್ ಟಿ ಟಿ ಹುಟ್ಕೊಂಡಿದ್ದು.
ಹ್ಞೂ
ಅಂದರೆ ಈ ಥರದ ವಿಚಾರಗಳಿದೆಯಲ್ಲ, ನಾವು ಈ ಮೊಳಕೆಯಲ್ಲೇ ಚಿವುಟೆ ಹಾಕ್ತಾಯಿದ್ರೆ ಭಾಳ ದುರಂತಕ್ಕೆ ಹೋಗುತ್ತೆ. ಹಾಗಾಗಿ ಸೋನು ನಿಗಮ್ ಅವತ್ತು ಬಂದಿದ್ದು ಕನ್ನಡ ಹಾಡೋಕ್ಕಲ್ಲ, ಅವನು ಹಿಂದಿ ಕಾರ್ಯಕ್ರಮ ಮಾಡೋಕ್ಕೆ ಬಂದಿದ್ದಲ್ಲಿ.
ಹ್ಞೂ
ಆ ಸಂದರ್ಭದಲ್ಲಿ ಅಲ್ಲಿರ್ತಕ್ಕಂಥ ಕನ್ನಡಿಗರು ಬಲವಂತಾಗಿ ಕನ್ನಡದಲ್ಲಿ ಹಾಡಬೇಕು ಅನ್ನೋಂಥ ಒಂದು ತಾಕೀತು ಮಾಡಿದ್ದಾರೆ. ಅವರು ನಿಜವಾಗ್ಲೂ ಮಾಡಿರೋದವ್ರು ನಾನು ಅಭಿನಂದನೆ ಸಲ್ಲಿಸ್ಬೇಕು ಈ ಸಂದರ್ಭದಲ್ಲಿ.
ಹ್ಞೂ
ಯಾಕಂದರೆ ಅವರು ಆ ವಿಷಯ ಅವತ್ತು ಹೇಳಿದ್ರೆ ಇವನು ವಿಷ ಸರ್ಪ ಒಳಗಡೆ ಯಾವ ರೀತಿ ಕನ್ನಡದ ಭಾವನೆ ಇದೆ ಕನ್ನಡಿಗರ ಮೇಲೆ ಅಂತ ಯಾರಿಗೂ ಹೊರಗಡೆ ಬರ್ತಾ ಇರಲಿಲ್ಲ.
ಹ್ಞೂ
ಅವರಲ್ಲಿ ಇದ್ದಿದ್ದಕ್ಕೆ ಇದೆಲ್ಲ ಹೊರಗಡೆ ಬರಲಿಕ್ಕೆ ಕಾರಣ ಆಯಿತು.
ಹ್ಞೂ
ನಾನು ಈ ಸಲ ಹೇಳೋದೇನೆಂದರೆ, ಈ ಥರದ ಕಾರ್ಯಕ್ರಮಗಳು ಬಹಿರಂಗವಾಗಿ ಮಾಡೋಂಥದ್ದು ಅಥವಾ ಮನೋರಂಜನೆ ನೆಪದಲ್ಲಿ ಬೇರೆ ಬೇರೆ ಭಾಷೆಯಲ್ಲಿ ಮಾಡೋದು ಇದು ಕಾನೂನಲ್ಲಿ ಇಲ್ಲ ಮಾಡೋದಕ್ಕೆ.
ಹ್ಞೂ
ಅದಕ್ಕೆಲ್ಲ ಅನುಮತಿ ತೆಗೆದುಕೋಬೇಕು, ಭಾಳಷ್ಟು ವಿಚಾರಗಳಿದ್ದಾವೆ. ನಮ್ಮ ಪೊಲೀಸ್ ವ್ಯವಸ್ಥೆ ಇದಕ್ಕೆಲ್ಲದಕ್ಕೂ ಪರೋಕ್ಷವಾಗಿ ಕಾರಣ ಆಗ್ತಾಯಿದೆ.
ಹ್ಞೂ
ಅಲ್ಲಿ ಒಳಗಡೆ ತೊಗೊಳ್ಳೋದು ಕೊಡೋದು ಎಲ್ಲನೂ ನಡ್ಕೊಂಡು ಎಲ್ಲ ಮಾಡ್ತಾರೆ. ನೀವತ್ತು ನಮ್ಮ ಅರಮನೆ ಮೈದಾನದಲ್ಲಿ ತೊಗೋಬೋದು ಅಥವಾ ಬೇರೆ ಬೇರೆ ಮಾಲ್ಗಳಲ್ಲಿ ತೊಗೋಬೋದು.
ಹ್ಞೂ
ಅಲ್ಲಿ ಏನೇ ಕಾರ್ಯಕ್ರಮ ಮಾಡೋದಿದ್ದರೆ ಹೊರ ರಾಜ್ಯವರು ಅಥವಾ ಬೇರೆ ಭಾಷೆಯಲ್ಲಿ ಮಾಡೋದಿದ್ದರೆ ಪೊಲೀಸರು ಅನುಮತಿ ಕೊಡಬೇಕು ಕಡ್ಡಾಯವಾಗಿ. ಅಲ್ಲಿ ಕೊಟ್ಟಂಥ ಒಂದು ನಮೂದಿಸ್ಬೇಕು ಯಾವ ಕಾರ್ಯಕ್ರಮ ಕೊಡ್ತಾ ಇದ್ದೀವಿ ಅಂತ. ಇದು ಯಾವುದೂ ಆಗ್ತಾ ಇಲ್ಲ. ಎಲ್ಲ ಹಣಕಾಸು ನಿಂತ್ಕೊಂಡು ಇಡೀ ವ್ಯವಸ್ಥೆ ಶಾಮೀಲಾಗಿ ಇವತ್ತು ಈ ಥರ ದುರಂತಗಳಿಗೆ ಕಾರಣ ಆಗ್ತಾಯಿದೆ. ಅವತ್ತು ಅವನು ಹೇಳಿದ್ದ ಸಂದರ್ಭ, ನಾವು ದೂರು ಕೊಟ್ಟ ಮೇಲೆ, ನಮ್ಮ Karnataka Rakshana Vedike ಅವರಲ್ಲಿ ದೂರು ಕೊಟ್ಟ ಮೇಲೆ ಕ್ರಮ ಕೈಗೊಳ್ಳೋದಲ್ಲ ಪೊಲೀಸರು, ಸೋಮೋಟೋ ಸ್ವಯಂ ಪ್ರೇರಣೆಯಾಗಿ ಅವತ್ತೇ ಅವನ ಮೇಲೆ ಕ್ರಮ ಕೈಗೊಳ್ಬೇಕಾಯ್ತು. ಯಾಕಂದರೆ ಪೊಲೀಸರು ಇರಲಿಲ್ವಾ, ಬಂದೋಬಸ್ತ್ ಬಂದಿರ್ತಾರೆ, ಅವ್ರು ಮಾಡ್ಬೋದಾಯ್ತಲ್ಲ.
ಹ್ಞೂ ಹೌದು,
ಅಲ್ಲಿ ಏನಾಗ್ತಾಯಿದೆ, ಇಚ್ಛಾಶಕ್ತಿ ಕೊರತೆ, ಬದ್ಧತೆ ಇಲ್ಲ, ಬಾಂಡು ನುಡಿ ನಮ್ಮ ನಾಡಿನ ಬಗ್ಗೆ ಗೌರವ ಭಾವನೆಗಳಿಲ್ಲ. ಸರ್ಕಾರಿ ನೌಕರೇನು ಯಾರ ದೂರು ಕೊಟ್ಟರೆ ಮಾತ್ರ ನಾನು ಮಾಡ್ತೀನಿ, ಇಲ್ಲ ನಾನು ಮಾಡಲ್ಲ ಅನ್ನುವಂಥ ಹಂತಕ್ಕೆ ಹೋಗಿದ್ದಾರೆ. ಆದರೆ ಬೇರೆ ರಾಜ್ಯಗಳಲ್ಲಿ ಹಾಗೆಲ್ಲ, ಅವ್ರ ಭಾಷೆ, ಸಂಸ್ಕೃತಿ, ಸಾಮಾಜಿಕತೆ ಧಕ್ಕೆ ಆದಾಗ ಪೊಲೀಸರೇ ಸ್ವಯಂ ಪ್ರೇರಣೆಯಾಗಿ ಕೇಸ್ ಮಾಡುವಂಥದ್ದು, ದಾಖಲಿಸುವಂಥದ್ದು ಎಲ್ಲ ಮಾಡ್ತಾರೆ. ದೂರು ಕೊಟ್ಟ ಮೇಲೆ ಇವರು ಮಾಡುವಂಥ ಕ್ರಮಕ್ಕೆ ನಮ್ಮ ಕರ್ನಾಟಕದಲ್ಲಿ ಹೋಗ್ತದೆ. ಅಂದರೆ ಎಷ್ಟು ವ್ಯತ್ಯಾಸಗಳಿದೆ, ಯಾಕೆ ಈ ಥರ ಸಮುದಾಯಕ್ಕೆ, ಕನ್ನಡದ ಸಮುದಾಯಕ್ಕೆ ಯಾವ ಥರ ಪೆಟ್ಟಾಗ್ತದೆ ಅದಕ್ಕೆ ಇದೊಂದು ಉದಾಹರಣೆ.
ಹ್ಞೂ ಹ್ಞೂ
ಆಮೇಲೆ ಚಿತ್ರರಂಗದವರು ಕೂಡ ಏನು ದೊಡ್ಡ ಏನು ಮೇಧಾವಿಗಳಲ್ಲ, ಸಾಚಗಳಲ್ಲ.
ಸಾಚಗಳಲ್ಲ. ಹ್ಞೂ.
ಅವ್ರು ಹಣ ಕೊಡದಿದ್ರೆ ನಿಮ್ಮನ್ನು ಮುಖ ಕುಟ್ಟ ಮಾತಾಡಲ್ಲ ಅವರು.